ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ನಿವೇದಿತಾ ಗೌಡ ಇತ್ತೀಚೆಗೆ ಭಾಳ ಸುದ್ದಿಯಲ್ಲಿದ್ದರು. ಆದರೆ ಏನಿದು ಸುದ್ದಿ ಏನಿಲ್ಲ ಅಂತ ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿವೇದಿತಾ ಗೌಡ ಅಂತೂ ಬಿಗ್ ಬಾಸಲ್ಲಿ ಬಂದುಬಿಟ್ಟು ಸಾಕಷ್ಟು ಟ್ರೆಂಡ್ ಆದರೂ ಬೊಂಬೆ ಅಂತ ಅನ್ಸ್ಕೊಂಬಿಟ್ರು. ನಂತರ ಗೊಂಬೆ ಆದ ನಂತರ ಚಂದನ್ ಜೊತೆ ಕೂಡ ಗೊಂಬೆ ಆಗಿ 4 ವರ್ಷ ಸಂಸಾರ ಮಾಡಿ ನಂತರ ಆತನಿಗೂ ಕೂಡ ಕೈ ಕೊಟ್ಟಿದ್ದು ಕೂಡ ಆಯಿತು. ಏಕಾಏಕಿ ಡೈವರ್ಸನ್ನು ಪಡೆದುಕೊಂಡ ನಂತರ ಅಂತೂ ಪಾಪ ಸಾಮಾನ್ಯವಾಗಿ ಡೈವರ್ಸ್ ತೆಗೆದುಕೊಂಡಂಥ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ತುಂಬಾ ನೋವಲ್ಲಿರ್ತಾರೆ. ಚಂದನ್ ಶೆಟ್ಟಿ ಅಂತೂ ನೋಡಿ ಮಖ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ನೋವಲ್ಲಿದ್ದಾರೆ. ಆದರೆ ನಿವೇದಿತಾ ಗೌಡ ಅಂತೂ ರೀಲ್ಸ್ಗಳು ಮಾಡ್ತಾರೋ ಲೆವೆಲ್ ನೋಡಿಬಿಟ್ರೆ ನೋವಲ್ಲ ಏನೋ ಒಂದು ಫ್ರೀಡಮ್ ಸಿಕ್ತಂಗೆ ಜೈಲಿಂದ ಆಚೆ ಬಂದಂಗೆ ಆಗಿರೋ ರೀತಿ ಕಾಣ್ತಾಯಿದೆ. ಹೌದು, ಇದು ಒಂದು ರೀತಿಲಿ ಬೇರೆ ರೀತಿನೂ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿವೇದಿತಾ ಗೌಡ ಈ ಮದುವೆಯಿಂದ ಆಚೆ ಬಂದ ನಂತರ ರೀಲ್ಸ್ಗಳಂತೂ ಫುಲ್ ಎಕ್ಸ್ಪೋಸಿಂಗ್ ಆಗಿ ಓಪನಿಂಗ್ ಆಗಿ ಶೋಗಳನ್ನು ತೋರಿಸ್ತಿರೋದು ನೋಡಿದರೆ ನಿಜಕ್ಕೂ ಒಂಥರ ಶಾಕಿಂಗ್ ಅಂತ ಹೇಳ್ಬೋದು. ಸದ್ಯಕ್ಕೆ ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬ್ರೇಕ್ ತೆಗೆದುಕೊಳ್ಳೋಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತಲೇ ಹೇಳಲಾದರೂ ಸದ್ಯ ಸಿನಿಮಾಯಿಂದ, ಸೀರಿಯಲಿಂದ, ಮಜಾ ಭಾರತ ಎಲ್ಲದರಿಂದಲೂ ಕೂಡ ದೂರವಾಗಿ ಉಳಿದಿದ್ದಾರೆ. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ.